Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಏನು ಸಾಂಬಾರು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವತ್ತು ಹುರ್ದವ್ರೆಕಾಳು ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ತೊಗೊಂಡಿರೋ ಸಾಮಗ್ರಿ: 2 ಟೊಮೊಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಾಯಿ. ಕಾಯಿ ನೋಡಿ ಸ್ವಲ್ಪ ಕೊಬ್ಬರಿ ಥರ ಆಗಿದೆ, ಚೆನ್ನಾಗಿರುತ್ತೆ, ಏನಾಗಲ್ಲ. ಮತ್ತು 1 ಕಪ್ಪು, 3/4 ಕಪ್ಪು ಇದು ತೊಗೊಂಡಿದ್ದೀನಿ, ಅವರೆಕಾಳು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ನಲ್ಲ ನಿಮಗೆ ಕಾಯಿ. ನೋಡಿ, ಈ ರೀತಿ ಸಣ್ಣದಾಗಿ ಈ ಥರ ಹೆಚ್ಚಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ. ಕಾಯಿ ಬೇಕಾದರೆ ನೀವು ಕಮ್ಮಿನಾದರೂ ಮಾಡ್ಕೋಬೋದು, ಜಾಸ್ತಿನಾದರೂ ಮಾಡ್ಕೋಬೋದು. ನಿಮಗೆ ಸಾಂಬಾರು ಜಾಸ್ತಿ ಬೇಕು ಮತ್ತು ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೋಬೇಕು. ಇಲ್ಲ ತೆಳು ಬೇಕು ಅಂದರೆ ಒಂದು ಸ್ವಲ್ಪ ಕಮ್ಮಿನಾದರೂ ಮಾಡ್ಕೋಬೋದು. ನೋಡಿ, ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಟೊಮೊಟೊ ಹಾಕೋತಾ ಇದ್ದೀನಿ. 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಪುಡಿ, ಹುಳಿ ಪುಡಿ ಇರುತ್ತಲ್ಲ ನೋಡಿ, ಒಂದು 2.5 ಸಾಂಬಾರು ಪುಡಿ ಹಾಕೊಂಡಿದ್ದೀನಿ. ಮತ್ತು ಖಾರದ ಪುಡಿ ಹಾಕೋತಾ ಇದ್ದೀನಿ, ಚಿಲ್ಲಿ ಪೌಡ್ರು. ನೋಡಿ, ಇದರಲ್ಲೂ ಖಾರ ಇರುತ್ತೆ, ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಖಾರ ಬೇಕು ಅಂತ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಹಾಕೋಬೋದು. ಚೂರು ಅರಿಶಿನ ಹಾಕಿದ್ದೀವಿ, ಯಾಕೆಂದರೆ ಪುಡಿಲೇ ಅರಿಶಿನ ಹಾಕಿರ್ತೀವಿ, ಇದೊಂದು ಚೂರು ಹಾಕಿದ್ದೀನಿ ಅಷ್ಟೇ. ಇದನ್ನು ರುಬ್ಕೊಬರೋಣ. ನೋಡಿ ಫ್ರೆಂಡ್ಸ್, ರುಬ್ಕೊಬಂದಿದ್ದೀನಿ. ನೋಡಿ, ಈ ರೀತಿ ನೈಸಾಗಿ ರುಬ್ಕೋಬೇಕು. ಯಾಕೆಂದರೆ ಕಾಯಿ ನಾನು ತುರ್ದು ಹಾಕೊಂಡಿರ್ಲಿಲ್ಲಲ್ಲ, ಕಟ್ ಮಾಡಿ ಹಾಕೊಂಡಿದ್ದೆ, ಹೆಚ್ಚು ಹಾಕೊಂಡಿದ್ದಲ್ಲ, ನೈಸಾಗಿ ರುಬ್ಕೋಬೇಕು ಖಾರನ. ಫ್ರೆಂಡ್ಸ್, ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಅವರೆಕಾಳನ್ನ ಹುರ್ಕೋಬೇಕು. ಬಾಣಲಿ ಸ್ವಲ್ಪ ಬಿಸಿಯಾಗಿದೆ. ಇದನ್ನ ಹುರ್ಕೋತಾ ಇದ್ದೀನಿ, ಹುರ್ಕೋತಿದ್ದೀನಿ. ಸ್ವಲ್ಪ ಹುರ್ಕೋಬೇಕು ಗಮ್ಮನೋ ಹಾಗೆ, ಸಣ್ಣ ಉರಿಲಿ ಹುರ್ಕೋಬೇಕು.
ಚೆನ್ನಾಗಿರುತ್ತೆ ಉದ್ದವರೆಕಾಳು ಹುಳಿ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರು ಜಾಸ್ತಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಕೆಲವ್ರಿಗೆ. ನನಗಂತೂ ತರಕಾರಿ ಸಾಂಬಾರು ಇಷ್ಟ ಆಗಲ್ಲ. ಈ ಥರ ಹುಳಿ ಸಾಂಬಾರು ಇಷ್ಟಪಡ್ತೀನಿ ನಾನು. ತರಕಾರಿ ಪಲ್ಯ ಮಾಡ್ಕೊಂಡು ತಿನ್ನೋಕೆ ಇಷ್ಟಪಡ್ತೀನಿ, ಸಾಂಬಾರು ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗಲ್ಲ ನನಗೆ. ಈ ಥರ ಸಾಂಬಾರು ಮಾಡ್ಕೊಂಡು ಇಟ್ಕೊಂಡ್ರೆ ಇದು ಬೇಕಾದ್ರೆ ತಂಗ್ಳ ತಿಂದ್ರೂ ಚೆನ್ನಾಗಿರುತ್ತೆ. ಆದರೆ ತರಕಾರಿ ಸಾಂಬಾರು ನಾವು ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನ ತಿನ್ನೋದೇ ರೇರು. ಪುನಃ ಸಾಯಂಕಾಲ ನೈಟ್ ತಿನ್ನೋದಕ್ಕೆ ಆಗಲ್ಲ, ರಾತ್ರಿ ಬೇಜಾರಾಗುತ್ತೆ, ಸೇರೋದೇ ಇಲ್ಲ ತರಕಾರಿ ಸಾಂಬಾರು ಊಟ ಮಾಡೋದಕ್ಕೆ. ಈ ಸಾಂಬಾರು ನಾನೊಂದು 2 ದಿನ ಆದ್ರೂ ಊಟ ಮಾಡ್ತೀನಿ. ಮುದ್ದೆಗಂತೂ ಸೂಪರಾಗಿರುತ್ತೆ. ಸಣ್ಣ ಉರಿಲಿ ನಿಧಾನಕ್ಕೆ ಚೆನ್ನಾಗಿ ಹುರ್ಕೋಬೇಕು, ಒಂದೇ ಹದದಲ್ಲಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕೆಂಪು ಹುರ್ಕೋಬೇಕು. ನೋಡಿ, ಪಟ್ ಪಟ್ ಅಂತಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ನಾನಿವಾಗ ಇದಕ್ಕೆ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬಿಸಿನೀರು ಹಾಕ್ತೀನಿ. ಬಿಸಿ ಇರಬೇಕಾದ್ರೇ ಕಾಳು ಬಿಸಿನೀರು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಬಿಸಿನೀರು ಹಾಕಿದ್ದೀನಿ. ಇವಾಗ ಇದು ಬಿಸಿನೀರು ಹರ್ಕೊಳ್ಳುತ್ತೆ. ಮತ್ತು ಈ ಬಿಸಿನೀರನ್ನ ನಾನು ಚೆಲ್ತೀನಿ, ಮತ್ತೆ ಬೇರೆ ನೀರು ಹಾಕ್ತೀನಿ. ಏಕೆಂದರೆ ಅದು ತೊಳ್ದಂಗೆ ಆಗುತ್ತೆ. ಒಂದ್ಸರಿ ತೊಳೆದು ಹಾಕೋತೀನಿ ನಾನು, ಹಾಗೆ ಹಾಕೊಳ್ಳಲ್ಲ. ಕಾಳನ್ನ ತೊಳೆದು ಹಾಕೋಬೇಕು ಹುರ್ದಾದ ನಂತರ. ಆದರೆ ಬಿಸಿನೀರು ಸೇರಿಸಿದ್ರೆ ಕಾಳು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನಾವು ತಣ್ಣೀರು ಹಾಕಿದರೆ ಕಾಳು ಬೇಯಲ್ಲ. ಹುರ್ದಾದ ನಂತರ ನಾವು ತಣ್ಣೀರು ಹಾಕೊಂಡ್ರೆ ಕಾಳು ಹಾಗೆ ಇರ್ತವೆ. ನಾವು ಎಷ್ಟೇ ಕುಗ್ಸಿದ್ರೆ ಸರಿಯಾಗಿ ಬೇಯಲ್ಲ, ಅದು ಟೇಸ್ಟ್ ಬೇರೆ ಬರುತ್ತೆ. ಅದಕ್ಕೆ ಹುರಿದ ನಂತರ ಬಿಸಿದಕ್ಕೇ ನೀವು ಬಿಸಿನೀರು ಹಾಕಿದರೆ ಚೆನ್ನಾಗಿರುತ್ತೆ. ಹಿಂಗೆ ಹಾಕಿ ಬಿಟ್ಬಿಡ್ಬೇಕು. ಇವಾಗ ನಾನು ನಿಮಗೆ ತೋರಿಸ್ತೀನಿ ಸಾಂಬಾರು ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ನೋಡಿ, ಇಷ್ಟೇ ಎಣ್ಣೆ ಹಾಕಿದ್ದೀನಿ. ಓಕೆ, ಒಂದು 2 ಚಮಚ ಎಣ್ಣೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಿಲ್ಲ ನೋಡಿ, ಇಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕ್ತೀನಿ. ಬಿಳಿ ಸಾಸಿವೆ ಹಾಕ್ತಿದ್ದೀನಿ, ಕಪ್ಪು ಸಾಸಿವೆ ಹಾಕ್ಬೋದು. ನಾನು ಬಿಳಿ ಸಾಸಿವೆ ಯೂಸ್ ಮಾಡ್ತೀನಿ.
ಸಾಸಿವೆ ಪಟ್ ಪಟ್ ಸಿಡಿದ ನಂತರ ಹಿಂಗೆ ಹಾಕ್ತೀನಿ. ನೋಡಿ, ಸಾಸಿವೆ ಸಿಡಿದಿದೆ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಗಟ್ಟಿ ಈ ಥರ ಗಟ್ಟಿ ಹಿಂಗೆ ಬರುತ್ತಲ್ಲ, ಇದನ್ನು ಹಿಂಗೆ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ. ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ 2 ಈರುಳ್ಳಿ, ಅದನ್ನು ಹಾಕ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗಿದೆ. ನೋಡಿ, ಸಾಕು, ಇಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇಟ್ಕೊಂಡಿದ್ನಲ್ಲ ಹುಳಿ ಪುಡಿ, ಹುಣಸೆಹಣ್ಣು, ಟೊಮೊಟೊ, ಕಾಯಿ, ಅದನ್ನು ಹಾಕ್ತಿದ್ದೀನಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆಲ್ಲ ತೊಳೆದು ಹಾಕ್ತೆ. ನೋಡಿ, ಇದೊಂದು 2 ನಿಮಿಷ ಫ್ರೈ ಆಗಲಿ. ಉಪ್ಪು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹೀಗೆ ಇದು ಮಸಾಲ ಒಂದು 2 ನಿಮಿಷ ಫ್ರೈ ಆಗಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ. ಈ ರೀತಿ ನಾನು ತೋರಿಸ್ಕೊಡ್ತಾ ಇರೋ ರೀತಿ ನೀವು ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ಮತ್ತು ಇದಕ್ಕೆ ಕೆಲವು ತರಕಾರಿ ಆ್ಯಡ್ ಮಾಡ್ತಾರೆ, ಅದು ನನಗೆ ಇಷ್ಟ ಇಲ್ಲ. ಆಲೂಗೆಡ್ಡೆನೂ ಆ್ಯಡ್ ಮಾಡ್ತಾರೆ. ನಾನು ಏನೂ ಹಾಕ್ತಿಲ್ಲ, ನಂಗೆ ಬರೀ ಈ ರೀತಿ ಇಷ್ಟ ಆಗುತ್ತೆ. ಈ ಸ್ಟೈಲಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನಾನು ಮಾಡೋ ಸ್ಟೈಲಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ತರಕಾರಿನೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ಆಲೂಗೆಡ್ಡೆ ಆ್ಯಡ್ ಮಾಡ್ಕೋಬೋದು. ಒಂದ್ಸರಿ ನಾನು ತೋರಿಸ್ಕೊಟ್ಟಿದ್ದ ರೀತಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಫ್ರೈ ಆಗಿದೆ, ಮೇಲ್ ಸಿಡಿತಿದೆ. ಇವಾಗ ಕಾಳು ಹಾಕೋಣ. ನೋಡಿ, ಈ ಕಾಳು ನಾನು ಬಿಸಿನೀರಲ್ಲಿ ಫಸ್ಟ್ ಬಾಂಡಿಲಿ ಹಾಕಿದ್ನಲ್ಲ, ಅದನ್ನು ಚೆಲ್ಲಿಬಿಟ್ಟು ಮತ್ತೆ ಬಿಸಿನೀರಲ್ಲಿ ನೆನೆಸಿದ್ದೀನಿ. ಒಂದ್ಸರಿ ಕಾಳನ್ನ ತೊಳೆದು ಆಚೆ ಹಾಕ್ತೀನಿ ನೀರನ್ನ. ನೋಡಿ, ಮತ್ತೆ ನೀರು ಹಾಕಿ ಈ ಥರ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಕಾಳು ಹಾಕ್ತಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಗಟ್ಟಿ ಬೇಕಾ ತೆಳು ಬೇಕಾ ಅದ್ರ ತಕ್ಕಾಗಿ ನೀವು ನೀರು ಸೇರಿಸ್ಕೋಬೇಕು. ನೋಡಿ, ನಾನು ಆವಾಗಲೇ ಹೇಳಿದಾಗೆ ನಿಮಗೆ ತೆಳು ಬೇಕು, ಒನ್ ಟೈಮ್ ಬೇಕು ಅಂದರೆ ಕಾಯಿ ಜಾಸ್ತಿ ಹಾಕಬಾರ್ದು, ಕಮ್ಮಿ ಕಾಯಿ ಹಾಕಿದ್ರು ಸಾಕಾಗುತ್ತೆ. ನಮಗೊಂದು 2 ಟೈಮ್ ಬೇಕು, ಕ್ವಾಂಟಿಟಿ ಜಾಸ್ತಿ ಮಾಡಬೇಕು ಅಂದರೆ ಸ್ವಲ್ಪ ಕಾಯಿ ತೊಗೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 2-3 ವಿಸಲ್ ಕೂಗಿಸ್ತೀನಿ. ಇವಾಗ ಮುಚ್ಚಳ ಹಾಕ್ತೀನಿ. ಫ್ರೆಂಡ್ಸ್, ಇವಾಗ ಮುಚ್ಚಳ ಹಾಕಿದ್ದೀನಿ. ಒಂದು 2ರಿಂದ 3 ವಿಸಲ್ ಕೂಗಿಸ್ಕೊತೀನಿ. ಕೂಗ್ತಾ ಇದೆ. 3 ವಿಸಲ್ ಆಗಿದೆ. 3 ವಿಸಲ್ ಆಗಿದೆ ಫ್ರೆಂಡ್ಸ್. ನೋಡಿ, ಇವಾಗ ಓಪನ್ ಮಾಡಿದೆ. ನೋಡಿ ಫ್ರೆಂಡ್ಸ್, ನೋಡಿ, ಇದಕ್ಕೆ ನಾವು ಇವಾಗ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಬೆಂದಿದೆ ಕಾಳು. ನೋಡಿ ನೋಡಿ, ಕಾಳು ಸಹ ಚೆನ್ನಾಗಿ ಬೆಂದಿದೆ.
ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಬೇಕು ನಮಗೆ, ಇಷ್ಟು ಗಟ್ಟಿ ಬೇಕು. ನಿಮಗೆ ತೆಳು ಬೇಕಾದ್ರೂ ತೆಳು ಮಾಡ್ಕೋಬೋದು, ನಮಗೆ ಇಷ್ಟು ಗಟ್ಟಿ ಬೇಕಾಗುತ್ತೆ. ತುಂಬ ತೆಳು ಆದರೆ ನಮಗೆ ತುಂಬ ಇಷ್ಟ ಆಗಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಒಂದು ನಿಮಿಷ ಕುದಿಬೇಕಷ್ಟೇ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ವಲ್ಲ, ಜಸ್ಟ್ ಹಾಗೇನೆ ಮುಚ್ತೀನಿ ಮೇಲೆ. ಇವಾಗ ಒಂದು ನಿಮಿಷ ಕುಕ್ ಆಗಬೇಕು ಅಷ್ಟೇ. ಫ್ರೆಂಡ್ಸ್ ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ನಿಮಿಷ ಅಷ್ಟೇ ನಾನು ಕುದಿಸ್ಕೊಂಡೆ ಅಷ್ಟೇ. ನಾವು ಕುಕ್ಕರಲ್ಲಿ ಸಿಟಿ ಹೊಡೆದಾದ ನಂತರ, ಒಡ್ಸಾದ ನಂತರ ಕುಕ್ಕರ್ ಓಪನ್ ಮಾಡ್ತೀವಲ್ಲ, ಆವಾಗ ಓಪನ್ ಇಟ್ಟು ಒಂದು 2 ನಿಮಿಷ ಬೇಯಿಸಿದ್ರೆ ಚೆನ್ನಾಗಿ ಸಾಂಬಾರು ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಇದು ಒಂದು ಪಾತ್ರೆಗೆ ತಗೋಣ. ಫ್ರೆಂಡ್ಸ್ ನೋಡಿ, ಈ ರೀತಿ ಬಂದಿದೆ ಸಾಂಬಾರು. ಕುಕ್ಕರಲ್ಲಿ ಮಾಡಿದ್ನಲ್ಲ, ಇವಾಗ ಬೌಲ್ ತೊಗೊಂಡಿದ್ದೀನಿ, ಪಾತ್ರೆಗೆ ತಕ್ಕೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಹುರ್ದವರೆಕಾಳು ಹುಳಿ ಸಾಂಬಾರು ಅಂದರೆ ಸೂಪರ್. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ನಾನು ತೋರಿಸ್ಕೊಟ್ಟಿರೋ ರೀತಿನ ಒಂದ್ಸರಿ ಟ್ರೈ ಮಾಡಿ, ಆಮೇಲೆ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗೆ ಬಂತು ಅಂತ. ನೋಡಿ, ಈ ರೀತಿ ಮಾಡಿದ್ರಿಂದ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು, ರುಬ್ಬಕ್ಕೆ ಹಾಕೋಬಾರ್ದು. ರುಬ್ಬಕ್ಕೆ ಹಾಕೊಂಡ್ರೆ ಟೇಸ್ಟ್ ಬೇರೆ ಬರುತ್ತೆ. ನಾನು ಒಂದೊಂದ್ಸರಿ ಏನು ಮಾಡ್ತೀನಿ ಅಂದರೆ ಒಂದು ಟೊಮೊಟೊನೂ ಫ್ರೈ ಮಾಡ್ಕೊಬಿಡ್ತೀನಿ. ಒಂದು ಟೊಮೊಟೊ, ಸ್ವಲ್ಪ ಖಾರದ ಪುಡಿ, ಹುಣ್ಸೆಹಣ್ಣು ಮಾತ್ರ ರುಬ್ಕೋತೀನಿ ಕಾಯಿ. ಇನ್ನೆಲ್ಲ ಫ್ರೈ ಮಾಡಿ, ಖಾರನೂ ಫ್ರೈ ಮಾಡಿಬಿಟ್ಟು ಅವರೆಕಾಳು ಹಾಕ್ಬಿಟ್ಟು ಎಷ್ಟು ನಮಗೆ ನೀರು ಬೇಕು, ತೆಳು ಬೇಕು, ಗಟ್ಟಿ ಬೇಕು ಆ ಪ್ರಮಾಣ ನೀರು ಹಾಕ್ಕೊಂಡು ಕೂಗಿಸ್ಕೊಳ್ಳೋದು. ಈ ರೀತಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗಿದೆ ಅಂತ, ಚೆನ್ನಾಗಿ ಬಂತಾ ಏನು ಅಂತ ನಂಗೆ ತಿಳಿಸಿ. ನಾನು ತೋರಿಸ್ಕೊಟ್ಟಿರೋ ಹುರ್ದವರೆಕಾಳು ಹುಳಿ ಸಾಂಬಾರು ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ಬಾಯ್.